ಒಂದು 400 ಅಡಿಕೆ ಗಿಡಗಳನ್ನ ಯಾವುದೇ ಕೆಮಿಕಲ್ ಬಳಸ್ದಂಗೆ ಹೆಂಗೆ ಗ್ರೋ ಮಾಡ್ಬೋದು ಅನ್ನೋದಕ್ಕೆ ನಾನು ತುಂಬಾ ಜನ ಸ್ನೇಹಿತರುಗಳನ್ನ ಕೇಳಿದೆ, ಹೆಂಗ್ ಆರ್ಗ್ಯಾನಿಕ್ ಮಾಡ್ಬೋದಾ ಏನು ಅಂತ. ಶಶಿ ಅವರು ಅವ್ರೊಂದು ಆರ್ಗ್ಯಾನಿಕ್ ಕಂಪ್ನಿ ಇದೆ ಶ್ವಾಸ್ ಅಂತ. ಸುಮಾರು 2 ವರ್ಷಗಳ ಹಿಂದೆ ನಾನು ಭೇಟಿ ಮಾಡಿದಾಗ ಅವ್ರ ಮಾರ್ಗದರ್ಶನದಂತೆ ನಾನು ಸ್ಟಾರ್ಟ್ ಮಾಡಿದೆ. ಮೊದಲು ಟ್ರಂಚ್ ಹೊಡೆಸಿ ಅದಕ್ಕೆ ಅವರು ಟ್ರೈಕೋಡೋಮಾ ಮತ್ತೆ ಸೂಡೋಮೋನಾಸ್ ಅನ್ನೋ ಒಂದು ಲಿಕ್ವಿಡ್ ಫಾರ್ಮ್ ಅಲ್ಲಿ ನಾವೇ ಕೊಡ್ತೀವಿ ಸರ್. ಅದನ್ನ ತಂದು ನೀವು ಹಂಗೆ ಹಿಂಡಿ ಬೇವಿನ ಹಿಂಡಿಗೆ ಅದಕ್ಕೆ ಮಿಕ್ಸ್ ಮಾಡಿ ಒಂದು ವೀಕ್ ಇಡಿ, ಟ್ರಂಚ್ ಹೊಡೆದು ಅದೊಂದು ಸ್ವಲ್ಪ ದಿನ ಆದ್ಮೇಲೆ ಉಣೋದಕ್ ಮುಂಚೆ ಅದನ್ನ ಗಿಡಕ್ಕೆ ಹಾಕಿ ಸೊ ನೀವು ಉಣಿ ಅಂತ ಹೇಳಿದ್ರು. ಅವ್ರ ಮಾರ್ಗದರ್ಶನಂತೆ ಅದೇ ರೀತಿ ನಾವು ಟ್ರೈಕೋಡೋಮಾ ಸೂಡೋಮೋನಾಸ್ ಬಳಸಿ ದನಿನ ಗೊಬ್ಬರ ಎಲ್ಲ ಮಾಡಿ ಟ್ರಂಚ್ ಮಾಡಿ ಈಗ ಪ್ರತಿ 3-3 ತಿಂಗಳಿಗೆ 6-6 ತಿಂಗಳಿಗೆ ಅದೇ ಕಂಪ್ನಿಗಳಿಂದ ಆ ಮಣ್ಣಿಗೆ ಏನು ಬೇಕು ಅನ್ನೋದನ್ನ ಮೊದಲೇ ಹೇಳಿ ಅದನ್ನ ಮಾಡಿ ನಮ್ಗೆ ಯಾವ ಮಣ್ಣಿನಲ್ಲಿ ಏನು ಸಮಸ್ಯೆ ಇದೆ, ಆರ್ಗ್ಯಾನಿಕ್ ಆಗಿ ಅದಕ್ಕೆ ಯಾವ್ದು ಬೇಕು ಯಾವ್ದು ಬೇಡ ಅನ್ನೋದನ್ನ ತಿಳಿಸ್ಕೊಡ್ತಾರೆ. ಇದು ಪ್ಯೂರ್ಲಿ ಆರ್ಗ್ಯಾನಿಕ್ ಆಗಿ ಮಾಡಿರೋ ತೋಟ ಸರ್.